ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಬೋಂಡ ಮಾಡ್ತಾಯಿದ್ದೀನಿ. ಚಳಿ, ಆಚೆ ಮಳೆ ಬರ್ತಾನೆ ಐತೆ, ಅದಕ್ಕೆ ಬೋಂಡ ಮಾಡಿದ್ದೀನಿ. ಇಲ್ಲಿ ಬಸ್ಸಾರು ಕುದೀತಾ ಇದೆ. ಇವತ್ತು ನುಗ್ಗೆ ಸೊಪ್ಪು ನೋಡಿ, ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತಾಯಿದ್ದೀನಿ. ಅವತ್ತು ತಂದಿದ್ದು ನುಗ್ಗೆ ಸೊಪ್ಪು ಇವತ್ತು ಮಾಡ್ತಾಯಿದ್ದೀನಿ. ಆಗಲೇ ಮೂರು ದಿವಸ ಆಯಿತು. ಹಂಗೆ ಸ್ವಲ್ಪ ಬೋಂಡ ಮಾಡೋಣ, ಚಳಿ ಚಳಿ ಆತೈತೆ ಅಂತ ಹೇಳಿ ಬೋಂಡ ಮಾಡ್ತಾಯಿದ್ದೀನಿ. ಕಡಲೆ ಹಸಿಟ್ಟಿತ್ತು ಮನೆಯಲ್ಲಿ, ಬರೀ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಬೋಂಡ ಮಾಡೋದು. ಈ ಮೂರು ದಿವಸದಿಂದ ಮಳೆ ಹಿಡ್ಕೊಂಡೈತೆ, ಚಳಿ. ಅಂಗಡೀಲಿ ತರೋಣ ಅಂತ ನೋಡಿದೆ, ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಹಳಸಿನಹಣ್ಣು, ಆಮೇಲೆ ಇಲ್ಲಿ ಮಾವಿನ ಹಣ್ಣು, ಇದು ಬಾದಾಮಿ ಮಾವಿನ ಹಣ್ಣು ತಗೊಂಡು ಬಂದೆ. ಆಮೇಲೆ ಚೋತಾಪುರಿ ಕಾಯಿ ತಗೊಂಡು ಬಂದೆ, ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕ್ಕೆ ಎರಡು. ಆಮೇಲೆ ಇದು ರಸ್ಪೂರಿ ಎರಡು ತಗೊಂಡು ಬಂದೆ, ಬಾದಾಮಿ ನಾಲ್ಕು, ರಸ್ಪೂರಿ ಎರಡು. ರಸ್ಪೂರಿ ಏನು ಇಷ್ಟನೇ ಆಗಿಲ್ಲ ನನಗೆ. ಅದು ತಟ್ಟೆ ಒಳಗಡೆ ಇಕ್ಕು. ಮೊನ್ನೆ ರೇಷನ್ ತರಿಸಿದ್ದು ಬ್ಲಿಂಕಿಟ್ಟಲ್ಲಿ, ನಿಮಗೆ ತೋರಿಸೇ ಇಲ್ಲ, ಎಲ್ಲ ಇದರಲ್ಲೇ ಐತೆ, ಇನ್ನು ತೆಗ್ದಿಲ್ಲ ಅದು. ಈಗ ಬೇಗ ಊಟ ಮಾಡಬೇಕು. ಟೈಮ್ ನೋಡಿ, ಆಗಲೇ ಐದೂವರೆ ಆಯಿತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಹಾಂ ಹಾಂ, ಬಿಸಿ ಬಿಸಿ ಬೋಂಡ. ಸಾರು ಇನ್ನೇನು ಆಯಿತು, ಇನ್ನೊಂದು ಸ್ವಲ್ಪ ಇಷ್ಟೈತೆ. ಏನು? ಹಾಂ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಹಂಗೆ ಹೇಳ್ಬಿಟ್ಟು ಹೇಳಮ್ಮ ಇನ್ನೊಂದು.
ಯಾಕೆ
ಗೊತ್ತಾಗಲ್ಲ.
ಯಾಕೆ ಗೊತ್ತಾಗಲ್ಲ?
ಸುಮ್ಮನೆ ಹೇಳ್ತಿಲ್ಲ.
ಯಾಕೆ ಗೊತ್ತಾಗಲ್ಲ? ಹಾಂ ಹೇಳು.
ಹಲ್ಸಿನ ಇವತ್ತು ಚೆನ್ನಾಗಿಲ್ಲ.
ಹಾಂ ಏನು
ಹಲ್ಸಿನ ಚೆನ್ನಾಗಿಲ್ಲ ಇವತ್ತು.
ಅದಪ್ಪ ತಂದಿರೋದು. ಇನ್ನೊಂದು ಸತಿ ಹೇಳು, ಹೇಳು ಇನ್ನೊಂದು ಸತಿ ಹೇಳು. ಅಪ್ಪ ತಂದಿರೋದು ಅದು. ಹೇಳು ಇನ್ನೊಂದು ಸತಿ. ಏನು ಹೇಳ್ದೆ ಮೊದಲು ಹೇಳೋ. ಯಾಕೆ ಮಾತು ಬತ್ತಿಲ್ಲ ಇವಾಗ?
ಏ ಸ್ವೀಟ್ ಇಲ್ಲ.
ಸೀಗಿಲ್ಲ ಗೊತ್ತು, ತಿನ್ನು. ಆದರೂ ಹಳಸಿನಣ್ಣು ಒಳ್ಳೇದಲ್ವಾ?
ಒಂಥರ.
ಏಯ್ ಚಿಂಟು, ಕುಡ್ಸು ಬಂದ್ ಬೇಗ ಬಾ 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 ಗುಡ್ಸು.
ಗುಡಿಸ್ತೀನಿ. ನೀನು ಹೋಗತ್ತಾರೆ.
ಇವಾಗ ಮಳೆ ನಿಂತೈತಲ್ಲ, ಅಯ್ಯೋ ಆಚೆಗಡೆ ನೋಡಿ ಮಳೆ ಬಂದು ಎಲ್ಲ ಕಡೆ ಲಜ್ಜೆ. ನಂದು ತುಳಸಿ ಗಿಡನೂ ಹೋಗ್ಬಿಟ್ಟೈತೆ ನೋಡಿ, ಎಲ್ಲ ಮಲ್ಕೊಂಡ್ಬಿಟ್ಟೈತೆ. ಅಷ್ಟು ಜೋರಾಗಿ ಮಳೆ ಬಂದು ಬಿದ್ದೇ ಹೋಗೈತೆ ನಂದು ತುಳಸಿ ಗಿಡ. ಇಲ್ಲೊಂದೈತೆ, ಇಲ್ಲಿ ಮೂರು ಗಿಡ ಇತ್ತು, ಎಲ್ಲ ಮಳೆಗೆ ಜೋರು ಮಳೆಗೆ ಬಿದ್ದೋಗೈತೆ. ಇವಾಗ ಸ್ವಲ್ಪ ನಿಂತೈತೆ ಮಳೆ. ಯಾರಲ್ಲಿ ಸೌಂಡು ಮಾಡೋದು ಏನೋ? ಇವಾಗ ನಾನು ಊಟ ಕೊಡಲ್ಲ, ವಿಡಿಯೋದಲ್ಲಿ ಹೇಳ್ದವರು ಏನು ಹೇಳಲಿಲ್ಲ ಅಂತ ಅರ್ಥ.
ಅಮ್ಮ ಹತ್ತು ರೂಪಾಯಿ ಕೊಡ್ಬೇಕಮ್ಮ.
ಈಗ ಬೇಗ ಬೋಂಡ ಮಾಡಿ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಸಖತ್ತಾಗಿರೋ ಬೋಂಡ, ನುಗ್ಗೆ ಸೊಪ್ಪಲ್ಯ, ಬಸ್ಸಾರು, ಮುದ್ದೆ. ಚೆನ್ನಾಯ್ತಾ ಬೋಂಡ? ಸಾರು ನೋಡ್ದ ಅಲ್ಲೇ ಟೇಸ್ಟು ಸಾರು ಏನು ನೋಡಿಲ್ಲ ನಿನ್ನ ಬಾಯಾಗ ಬೋಂಡಾನೇ ಐತೆ, ನೋಡ್ಬಿಟ್ಟವಳೆ. ಹಾಂ
ನಕ್ಕಿಲ್ವಾ?
ಹ್ಞೂ ನೋಡಿ ಫ್ರೆಂಡ್ಸ್, I I pad ತರಿಸಿದ್ದೀನಿ, I shadow pad. ಈ ಥರ ಇದೆ, ಇಲ್ಲೊಂದಿದೆ, ಇಲ್ಲಿ ಒಂದಿದೆ, ಎರಡು ತರಿಸಿದ್ದೀನಿ ನೋಡಿ. ಇದೊಂದು ಕಲರು, ಇದೊಂದು ಕಲರ್ ಚೆನ್ನಾಗಿದೆ, ಎರಡು ಸಖತ್ತಾಗಿದೆ.
ಇವತ್ತೇ ಬಂತಿದೆ ಈ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಕಳಿದಂಗೆ ಹಿಂಗೆ ಮಡಗ್ಬೇಕು ಚಿಂಟು, ಮುಚ್ಚೋದದು.
ಹ್ಞೂ
ಇದಕ್ಕೆ ಇದು
ಇದು ನನ್ನ ಕಣ್ಣು, ಇದು ನಾನೇ. ಅಲ್ಲಿ ನೋಡು, ಬರ್ದವ್ರ ಹೆಸ್ರುಗಳು ಕೆಳಗಡೆ
ಹ್ಞೂ ನೋಡಿ ಹೇಗಿದೆ.
ಥರ
ಎರಡು I shadow pad ತರಿಸಿದ್ದೀನಿ. ಇದು ನ್ಯೂಡ್ ಕಲರು, ಇದು ಹರ್ಬನ್ ಮ್ಯಾಕ. ಇವತ್ತು ಬಂತು. ನಾನು ಕಣ್ಮೇಲೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಸುಮ್ಮನೆ ಕೈಯಲ್ಲೇ ಹಾಕ್ಕೊಂಡೆ. ಬ್ರಷ್ ಕೊಟ್ಟಿಲ್ಲ, ಬ್ರಷ್ ಕೊಟ್ಟಿಲ್ಲ ಬ್ರಷ್ ನನ್ನ ಹತ್ರನೇ ಇದೆ, ಅದನ್ನು ಇವಾಗ ತೆಗಿಬೇಕು. ನಾನಿಲ್ಲೆಲ್ಲ ಹಾಕ್ಕೊಂಡೆ,
ಐತೆ ಇದು, ಕಾಣಿಸ್ತೈತೆ ಚೆನ್ನಾಗಿ.
ಏನು ಕಾಣಿಸ್ತಾನೆ ಇಲ್ಲ ಅಲ್ಲೇ.
ನೀರು ನಂತವ.
ನಿಂತೋಗವ ಹಂಗಾರೆಲ್ಲ ವಾಪಸ್ ಹೋದ್ವಾ?
ಇಲ್ಲ, ಅಷ್ಟೇ ಐತೆ ನೀರು.
ಎಷ್ಟು ತುಂಬಬೇಕಿನ್ನು? ಇದಕ್ಕೆ ಒನ್ ಏಯ್ಟಿನೋ ಏನೋ ಎರಡು. ಚೆನ್ನಾಗಿದೆ I shadow.
ಹಾಂ ಹ್ಞೂ
ಹಳೇದಿತ್ತು ಅದು, ಜಾಸ್ತಿ ದಿವಸ ಆಗಿ ಟೈಮ್ ಆಗೋಗಿತ್ತು, ಅದು ಡೇಟ್ ಆಗೋಗಿತ್ತು, ಎಕ್ಸ್ಪೈರಿ ಡೇಟ್ ಆಗೋಗಿತ್ತು, ಅದಕ್ಕೆ ಹೊಸ ತರಿಸಿದ್ವಿ.
ಎಲ್ಲೋಯ್ತಮ್ಮ
ಎರಡು ಸೇರಿ ಕಾಂಬೋ. ಏನು ಏನೋ
ಫೋನು?
ಯಾವ ಫೋನು?
ಒಂದು ಇಲ್ಲಿತ್ತು.
ಯಾರಿಗೆ ಗೊತ್ತು? ಗೊತ್ತಿಲ್ಲ ನನಗೆ.
ಕೆಳಗಡೆ ಇಟ್ಬಿಟ್ಟವಳನ್ನ. ಹ್ಞೂ
ಇದು ಸಖತ್ ಇಷ್ಟ ಆಯಿತು. ಇದರೊಳಗೆ ಬ್ಲ್ಯಾಕು ಇದೆ, ಐಬ್ರೋ ಫಿಲ್ ಮಾಡ್ಕೊಳ್ಳೋದು. ನನ್ನ ಮಗಳು ಬ್ರಷ್ ಹುಡ್ಕಕ್ಕೆ ಹೋಗಿದ್ದಾಳೆ. ಬ್ರಷ್ದೇ ಒಂದು ಸೆಟ್ ಇದೆ, ಅದೆಲ್ಲಿಟ್ಟಿದ್ದೀನೋ ಅದನ್ನು ಹುಡ್ಕಿದ್ರೆ ಆವಾಗ ಹಾಕ್ಕೊಬೋದು. ಇದರಲ್ಲಿ ಒಂದು ಬ್ರಷ್ಷು ಕೊಟ್ಟಿಲ್ಲ, ಒಂದು ಬ್ರಷ್ ಕೊಡಬೇಕಿತ್ತು ಫ್ರೀಯಾಗಿ. ಬ್ರಷ್ ಇಲ್ಲ ಅಂದರೆ ಹೆಂಗೆ ಹಾಕ್ಕೊಳ್ಳೋದು? ಕೈಯಲ್ಲಿ ಹಾಕ್ಕೊಬೇಕು. ಸಿಕ್ತಾ?
ಹಾಂ, ನೋಡಿದ್ಯಲ್ಲಮ್ಮ, ಫೋರ್ತ್ ಸೆಮಿಸ್ಟರ್ ನೋಡಮ್ಮ.
ಏನಕ್ಕೆ ನೋಡಬೇಕು?
ಟೈಮ್ ಟೇಬಲ್ ಯಾವತ್ತು ಯಾವತ್ತು.
ಶೈನಿಂಗ್ ಶೈನಿಂಗ್ ಸುಮ್ಮನೆ ಲೈಟಾಗಿ ಒಂಚೂರು ಹಾಕ್ಕೊಂಡಿದ್ದೀನಿ.
ಏನು ಹೇಳು?
ಏನೂ ಇಲ್ಲ. ಏನೂ ಇಲ್ಲ.
ಯಾವ ಕೇಕ್ ಬೇಕೋ ಆ ಕೇಕ್ ಮಾಡ್ತಾಳಂತೆ, ಮಾಡು.
ಹೇಳು ಯಾಕೆ ಬೇಕು?
ಯಾವ ಕೇಕ್ ಬೇಕು ಚಿನ್ನ? ಕೇಕ್ ಮಾಡ್ತಾಳಂತೆ.
ಟ್ರೈ ಮಾಡ್ಕೊಡು ನನಗೆ.
ಆ
ಕೊಡು ಟ್ರೈಪಾಡ್.
ಎಲ್ಲೈತೆ? ನಾನು ತಗೊಂಡಿರೋದು ಒಂದೂವರೆ ಸಾವಿರ ಕೊಟ್ಟು, ನಿನಗೆ ಕೊಡೋಕ್ಕಲ್ಲ.
ಬಿಡೆ ಬಿಡೆ.
ಕೊಡೋ ನಿನ್ನ.
ಹೇಳಮ್ಮ ನೀನು.
ಕ್ಲೇ ಒಳಗೆ ಕೇಕ್ ಮಾಡೋದು ಇವಳು ನೋಡಿ.
ಹೇಳು ಯಾಕೆ ಬೇಕು?
ಕ್ಲೇ ಒಳಗೆ ಟ್ರೈಪೋಡ್ ತಗೊಂಡು ಎರಡು ವರ್ಷ ಆದಮೇಲೆ ಇವಾಗ ಟ್ರೈಪೋಡ್ನ ತೆಗ್ದಿದ್ದೀನಿ ಈಚೆ. ಇವಾಗ ತಗೊಂಡಿದ್ದೀನಿ ಈಚೆ ಟ್ರೈಪೋಡ್. ಸುಮ್ಮನೆ ತಗೊಳ್ಳೋದು, ಆಮೇಲೆ ಯೂಸ್ ಮಾಡಲ್ಲ. ಇವಾಗ ಏನೋ ಹುಡುಕ್ತಾ ಇದ್ದೆ, ಸಿಕ್ತು, ಅದಕ್ಕೆ ತಗೊಂಡ್ ಬ. ಇವಾಗ ನನ್ನ ಮಗಳ ಪಾತ್ರೆ ಎಲ್ಲ ಉಜ್ಜಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಳೆ. ಇವಾಗ ಮುದ್ದೆ ಮಾಡಬೇಕು. ಟ್ರೈಪಾಡ್ಗೆ ಹಾಕೊಂಡಿರೋದಕ್ಕೆ ಇಷ್ಟು ದೂರದಿಂದ ಕಾಣಿಸ್ತಾ ಇದ್ದೀನಿ ನೋಡಿ. ಎಷ್ಟು ಬೇಕು? ಪಾತ್ರೆ ತೊಳೆದ್ಮೇಲೆ ಸಿಂಕ್ ಎಲ್ಲ ಕ್ಲೀನ್ ಮಾಡ್ಬೇಕಲ್ವಾ ಚಿಂಟು?
ಮಾಡಿದೆ.
ಮಾಡಿಲ್ಲ. ನೀನ್ ಮಾಡ್ದೆ ಅಂದ ತಕ್ಷಣ ನಂಬಲ್ಲ ನಾನು. ಮಾಡಿಲ್ಲ ಕ್ಲೀನು. ಸಿಂಕ್ ಕ್ಲೀನ್ ಮಾಡ್ಬೇಕು, ಸೋಪ್ದು ಎಲ್ಲ ಕ್ಲೀನ್ ಮಾಡ್ಬೇಕು. ಬಾಯ್ಲಿ, ಮೊನ್ನೆ ದಿವಸ ಇದೇ ತಾನೇ ಹೇಳ್ದೆ ನಾನು. ಬಾ
ಇವಾಗ ಏನಾಯ್ತು ಮತ್ತೆ?
ಬಾ, ಕ್ಲೀನ್ ಮಾಡು ಬಾ. ಸಿಂಕ್ ಕ್ಲೀನ್ ಮಾಡಿಲ್ಲ, ಆಮೇಲೆ ಸೋಪುದು ಡಬ್ಬ ಕ್ಲೀನ್ ಮಾಡಿಲ್ಲ. ಬಟ್ಟೆ ತಗೊಂಬ.
ಸಿಂಕ್ ಉಜ್ಜಿದ್ದೀನಿ.
ಸಿಂಕ್ ಉಜ್ಜಿಲ್ಲ.
ಸೋಪ್ ಹಾಕಿ.
ಈ ಟ್ರೈಪೋಡ್ನ ನಿಲ್ಸ್ಬೋದು. ನಿಲ್ಸಿ ನೋಡ್ಲಾ, ಬಿದ್ದೋದ್ರೆ ಅಂತ. ನಿಲ್ಸಿದ್ರೆ ಸ್ವಲ್ಪ ಕಷ್ಟ, ಬಿದ್ದೋಗ್ಬಿಡುತ್ತೆ. ಹ್ಮ್ ಹ್ಮ್
ನರ್ಸಿದ್ದೆ. ನರ್ಸಿಂಗ್ ಕ್ಲೀನಾಗಿ ಮಾಡಿದ್ದೆ, ಯಾರು ಚಲೋಗವ್ರೇನು.
ಇದು ವರ್ಷದ. ಹಾ ನೋಡಿ, ಇವಾಗ ನಿಲ್ಸಿದ್ದೀನಿ. ಈ ತರ ವಿಡಿಯೋ ಮಾಡ್ಬೋದು ಟ್ರೈಪೋಡಲ್ಲಿ, ಆದ್ರೆ ನಾನು ಅದನ್ನ ತೆಗ್ದೇ ಇಲ್ಲ. ಇವತ್ತೇನೋ ಹುಡ್ಕಕ್ ಹೋಗಿ ತೆಗ್ದಿದ್ದೀನಿ.
ಇವಾಗ ದೂರ ಹೋಗಿನೂ ಮಾಡ್ಬೋದು. ದೊಡ್ಡದು ಟ್ರೈಪೋಡ್ಗಿಂತ ಚಿಕ್ಕದು ಇದು ಕೈಯಲ್ಲಿ ಹಿಡ್ಕೊಳ್ಳೋದು. ಇದು ಕೈಯಲ್ಲಿ ಹಿಡ್ಕೊಳ್ಳೋದು, ಹಿಂಗೆ ಹಿಡ್ಕೊಬೋದು. ಇನ್ನೊಂದು ದೊಡ್ಡದು, ಅಷ್ಟು ಉದ್ದ ಇದೆ ಅದು. ಇದು ಇನ್ನ ಉದ್ದ ಆಗ್ಬೋದು ಅನ್ಸುತ್ತೆ. ಹಾ, ಇನ್ನೂ ಉದ್ದ ಆಗುತ್ತೆ ನೋಡಿ. ಆದ್ರೆ ಫೋನ್ ವೆಯ್ಟ್ಗೆ ಬಿದ್ದೋದ್ರೆ ಕಷ್ಟ. ಮುದ್ದೆ ಮುದ್ದೆ ಮಾಡ್ತಾ ಇದ್ದೀನಿ ನೋಡಿ.
ಹಾಕೊಂಡೆ.
ಯೂಸೇ ಮಾಡಿಲ್ಲ ಅದು. ಇವತ್ತೇನೋ ಹುಡುಕ್ಬೇಕು ಅಂತ ಎಲ್ಲ ತೆಗ್ದಿದ್ದಕ್ಕೆ ಲಿಪ್ಸ್ಟಿಕ್ ಅಷ್ಟೇ, ಎಷ್ಟೋ ಲಿಪ್ಸ್ಟಿಕ್ಕು ಕೂಡ ಹೊಸ ಹೊಸದು ಸಿಕ್ತು. ಯೂಸೇ ಮಾಡಿಲ್ಲ, ತರ್ಸ್ಬಿಟ್ಟು ಹಂಗೆ ಇಟ್ಟಿದ್ದೀನಿ.
ಸಿಕ್ಕಿದ್ ಒಂದೇ.
ಇನ್ನ ಅಲ್ಲಿ ನಂದೆಲ್ಲ ಸಿಕ್ತು, ಎತ್ತಿಕ್ಕಿದ್ದೀನಿ. ತರ್ಸ್ಬಿಟ್ಟು ಯೂಸೇ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಇವಾಗೆಲ್ಲ ಸಿಗ್ತಾಯ್ತು ಒಂದೊಂದೇ. ಬಿಸಿ ಬಿಸಿ ಮುದ್ದೆ ತಗೋ, ಲೈಟ್ ಹಾಕೋ. ಹ್ಮ್ ಎಷ್ಟು ಚೆನ್ನಾಗಿ ಮಾಡ್ಬೋದು ನೋಡಿ ಇದ್ರಲ್ಲಿ ವಿಡಿಯೋ. ನಾನು ಇಷ್ಟು ದಿನ ಸುಮ್ಮನೆ ಒಳಗಡೆ ಇಟ್ಟಿದ್ದೆ. ಯಾಕೆ ಈ ಕಡೆಗೆ ಬಂದೆ?
ನನ್ನ ಮಗಳು ನೋಡಿ ಕ್ಲೇನಲ್ಲಿ ಆಟ ಆಡ್ತಾ ಇದ್ದಾಳೆ. ಲಿಪ್ಸ್ಟಿಕ್ ಹೊಸದು ಸಿಕ್ಕಿದ್ ಕೊಟ್ಟೆ, ಅದನ್ನ ಹಾಕ್ಕೊಂಡಿದ್ದಾಳೆ. ತೋರಿಸ್ತೀನಿ ರೀ, ತೋರಿಸು ನಿನ್ನ ಮೂತಿ. ಆರೆಂಜ್ ಕಲರ್ ಐತಲ್ಲ, ಚೆನ್ನಾಗೈತೆ.
ಆರೆಂಜ್ ಅದು.
ಆದರೆ ನೋಡಿ ಏನು ಮಾಡ್ತಾ ಇದೀಯ ಕ್ಲೇ ಒಳಗೆ?
ಬಟರ್ಫ್ಲೈ.
ಇದು ಬಟರ್ಫ್ಲೈಯಾ?
ಇದು ಮಾಡಿ ತೋರಿಸ್ತೀನಿ,
ಹ್ಞೂ
ಮಾಡಿ ತೋರಿಸ್ತೀನಿ.
ಕೋನ ನೋಡು, ಮೆಹಂದಿ ಹಾಕು ನನಗೆ. ಇನ್ನೂ ಎರಡೈತಲ್ಲ, ಆದರೆ ಆ ಥರ ಬೇಡ ಬಿಡು, ನಾನು ಇದನ್ನು ಹಾಕ್ಕೊಂತೀನಿ. ಓಯ್ ನೋಡು, ಇವಾಗ ಇಲ್ಲಿದ್ರು ನಿನ್ನ ಅಲ್ಲಿಂದ ತೆಗಿತೀನಿ ನಾನು.
ಟ್ರೈಪಾಡ್ ಕೊಡು ನನಗೆ.
ಆ ಇವನಿಗೆ ಟ್ರೈಪಾಡ್ ಬೇಕಂತೆ.
ಟ್ರೈಪಾಡ್ ಬೇಕು.
ಟ್ರೈಪಾಡ್ ಟ್ರೈಪಾಡ್ ಅಂತ ಅವನು ಏನಕ್ಕೆ ಕೇಳು,
ಗಾಡಿ ಎಲ್ಲ ಕೂತ್ಕೊಂಡು.
ಹಾಡು ಹೇಳಕ್ಕೆ.
ಹ್ಞೂ
ಏನು ಚಿತ್ರ ಅದು?
ಬಟರ್ಫ್ಲೈ.
ಅದು ಅಮುಕದ ಮೇಲೆ ಸೈಡೆಲ್ಲ ತೆಗಿಬೇಕು,
ಅದು ನನಗೆ ಗೊತ್ತು, ತೆಗೆದು
ಗೊತ್ತಿಲ್ವಾ?
ಗೊತ್ತು.
ನಾಳೆ ಕಾಲೇಜ್ಗೆ ಹೋಗ್ಬೇಕು, ಈ ಈ ಆಟ ಆಡ್ತಾಳೆ.
ಹ್ಞೂ
ನಾಳೆ
ಎಷ್ಟೇ ದೊಡ್ಡವರಾದ್ರೂ
ನಾಳೆ.
ಕಾಲೇಜ್ಗೆ ಹೋಗ್ಬೇಕು, ಕ್ಲೇ ಒಳಗಾಟ ಆಡ್ತಾಳೆ, ಕ್ಲೇ ಒಳಗಾಟ ಆಡ್ತಾಳೆ. ಈ ಥರ ಅಲ್ಲ ತೆಗಿಯೋದು.
ಅದು ನನಗೆ ಗೊತ್ತು, ಸುಮ್ಮನೆ ಇರು.
ಸ್ಕೇಲ್ ತಾಂಬೇಡ,
ಅಮ್ಮ, ನಾನು ಅದನ್ನು ಕುಯ್ಕೊಳಕ್ಕೆ ಮಾಡಿಕೊಂಡು
ತಾಂಬೇಡ ಸ್ಕೇಲು,
ಕುಯ್ಯೋಕೆ ಮಾತ್ರ ಆಗಲ್ಲ ನನ್ನ ಹತ್ರ,
ಸ್ಕೇಲ್ ತಗೊಂಬೇಡ, ಹಂಗೆ ಕೀಳು ಕೈಯಲ್ಲಿ.
ಕೀಳಕ್ಕಾಗಲ್ಲ.
ಇದರಲ್ಲೇ ಕೀಳ್ಬೋದು ನೋಡು, ನೋಡಿ ಇದರಲ್ಲೇನೆ ಹಿಂಗೆ ಕಟ್ ಮಾಡ್ಬೋದು. ಕಾಣಿಸ್ತೈತಾ?
ಹ್ಞೂ, ಆ ಥರ ಮಾಡೋಕ್ಕಾಗಲ್ಲ.
ಮಾಡ್ತಾ ಆತದೆ. ಎಲ್ಲಿ ಗೆರೆ ಐತೋ ಅಲ್ಲಿ ಕೀಳ್ಬೋದು.
ಏನಕ್ಕೆ ರೆಕ್ಕೆ ಎಲ್ಲ ಕಿತ್ತಾಕ್ದೆ?
ಎಲ್ಲಿ ಗೆರೆ ಆಯ್ತೋ ಅಲ್ಲಿ ಮಾಡು.
ನಾನು ಎಷ್ಟು ಚೆನ್ನಾಗಿ ಅದು ಕೊಯ್ಕೊಂಡು ಥರ
ಅದನ್ನೇ ಆ ಗೆರೆಗೆ ಕಿತ್ಕ ಕುಯ್ಕೊಂಡು ಹೋಗಿ ನಾನು ತೋರಿಸಿದ ಥರನೇ.
ಕುಯ್ಕೊಂಡು ಓದ್ತಿದ್ದೆ ಕೇಕ್ ಥರ, ಚಾಕು ಥರ. ನನಗೆ
ಬೇಡ, ಆ ಸ್ಕೇಲ್ ತಂಬೇಡ.
ನಂಗೆ ಮತ್ತೆ ಒಂದು ಚಾಕು ಕೊಡು, ಒಳ್ಳೇದು.
ಹಾಂ, ಚಾಕನು ಬೇಡ, ನಾನು ಹೇಳಿದ ಥರ ಕಟ್ ಮಾಡು.
ಚಾಕು ಕೊಡು.
ಇಲ್ಲಾಂದರೆ ಎಲ್ಲ ಕ್ಲೇನು ಕಿತ್ಕೊಂತೀನಿ ಇವಾಗ. ನೋಡಿ ಇವಾಗ.
ಇದನ್ನು ಕಿತ್ಕೊಂಡು ಬಿಡೋಕ್ಕೆ ಅದು ಮೇಲ್ಗಡೆ ಹೋಗ್ತದೆ.
ಹಾಂ.